ವೀಕ್ಷಕರೇ, ಮುನವಳ್ಳಿ ಪಟ್ಟಣವನ್ನ ತಾಲೂಕು ಮಾಡಬೇಕೆನ್ನುವ ಕೂಗು ಬಹಳ ದಿನಗಳಿಂದ ಕೇಳಿ ಬರ್ತಾ ಇದೆ. ಮುನವಳ್ಳಿ ಪಟ್ಟಣವು ಒಂದು ಕೇಂದ್ರ ಬಿಂದುವಾಗಿದೆ. ಸಾಂಸ್ಕೃತಿಕ ಪರಂಪರೆಯುಳ್ಳ ನಗರವಾಗಿ ಬೆಳೆದು ನಿಂತಿದೆ. ಮುನವಳ್ಳಿ ಪಟ್ಟಣವು ನಲವತ್ತು ಸಾವಿರ ಜನಸಂಖ್ಯೆಗಳ ಒಂದು ದೊಡ್ಡ ಪಟ್ಟಣವಾಗಿದ್ದು, ಇದು ಪುರಸಭೆಯನ್ನು ಕೂಡ ಹೊಂದಿದ್ದು, ಇದರ ಸುತ್ತಮುತ್ತಲೂ ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇದೆ. ಮುನವಳ್ಳಿ ಔದ್ಯೋಗಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ತೀವ್ರವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಮುನವಳ್ಳಿಯನ್ನ ತಾಲೂಕಂತ ಘೋಷಣೆ ಮಾಡಬೇಕು ಅಂತ ಸ್ಥಳೀಯ ಯುವಕರು ಆಗ್ರಹ ಮಾಡಿದ್ದಾರೆ. ನಲವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವ, ಸನಿಹದಲ್ಲಿಯೇ ಸುಮಾರು ಮೂವತ್ತ ಐದು ಹಳ್ಳಿಗಳನ್ನ ಹೊಂದಿರುವ ಮುನವಳ್ಳಿಯನ್ನ ತಾಲೂಕು ಮಾಡಿದ್ರೆ ಇನ್ನಷ್ಟು ಅಭಿವೃದ್ಧಿ ಹೊಂದುತ್ತೆ. ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಗಳು ಜಾರಿಯಾಗುತ್ತೆ. ಈ ಹಿಂದೆಯೇ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕು ವಾಸುದೇವರಾವ್, ಸಾವಿರದ ಒಂಬೈನೂರ ಎಂಬತ್ತ ಆರು ತೊಂಬತ್ತ ಐದು ಟಿಎಂ ಹುಂಡೇಕರ್, ಸಾವಿರದ ಒಂಬೈನೂರ ಎಂಬತ್ತ ಆರು ಎಂಬತ್ತ ಏಳು ಪಿಸಿ ಗದ್ದಿಗೌಡರು, ಎರಡು ಸಾವಿರದ ಏಳು ಎಂಟರಲ್ಲಿ ಎಂಬಿ ಪ್ರಕಾಶ್ ಆಯೋಗಗಳು ಮುನವಳ್ಳಿ ತಾಲೂಕಾಗಲು ಅರ್ಹವಿದೆ ಎಂಬ ವರದಿಯನ್ನ ನೀಡಿದೆ. ಇವುಗಳೆಲ್ಲವನ್ನ ಗಮನಿಸಿ ಸರ್ಕಾರ ಮುನವಳ್ಳಿಯನ್ನ ತಾಲೂಕಂತ ಘೋಷಿಸಬೇಕು. ಈ ಹಿಂದೆ ಪಟ್ಟಣದ ಹಿರಿಯರು ಲಿಂಗೈಕ್ಯ ಶ್ರೀ ಸಿಪಿ ಪಾಳಿಯವರ ನೇತೃತ್ವದಲ್ಲಿ ತಾಲೂಕು ಹೋರಾಟ ಸಮಿತಿ ರಚಿಸಿ ತನ್ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟಿದ್ದಾರೆ. ಮಲಪ್ರಭಾ ಯೋಜನೆಯಿಂದ ಈ ಭಾಗವೆಲ್ಲ ನೀರಾವರಿ ಪ್ರದೇಶ ಹೊಂದಿದೆ. ಶಿಂದೋಗಿ, ಹೀರೂರ, ಹಳ್ಳೂರ, ಭಂಡಾರಹಳ್ಳಿ, ತೆರೆದಕೊಪ್ಪ, ಬೋಚನಾಳ, ತೆಗ್ಗಿಹಾಳ, ಜಗಬಾಳ, ಚುಂಚನೂರ, ಉಜ್ಜಿನಕೊಪ್ಪ, ಕಿಟದಾಳ, ಅರ್ಟಗಲ್ಲ, ಬಸರಗಿ, ಕಲ್ಲೊಳ್ಳಿ, ಗೊಂದಿ, ಬಸರಗಿ, ನವಿಲುತೀರ್ಥ, ಗೊರವನಗೊಳ್ಳ, ಬಡ್ಲಿ, ಬಡ್ಲಿ ತಾಂಡೆ, ಯಕ್ಕುಂಡಿ ಸೇರಿ ಸುಮಾರು ಮೂವತ್ತ ಐದು ಗ್ರಾಮಗಳು ಮುನವಳ್ಳಿ ತಾಲೂಕಿಗೆ ಒಳಪಡತ್ತೆ. ಈ ಗ್ರಾಮಸ್ಥರಿಗೂ ಬಹಳ ಅನುಕೂಲವಾಗುತ್ತೆ. ಸರ್ಕಾರ ಬೇಗ ಮುನವಳ್ಳಿ ತಾಲೂಕಂತ ಘೋಷಿಸಬೇಕು ಅಂತ ಜನತೆಯ ಆಶಯವಾಗಿದೆ. ಸಮೀಪ.
ತಾಲೂಕು ಅಜ್ಜಾರ ನೇತೃತ್ವದಲ್ಲಿ ಹೆಣ್ಣು ಪೂಜ್ಯರ ಇವತ್ತು ಮುನವಳ್ಳಿ ಸಾಂಸ್ಕೃತಿಕ ನಗರ ಆಗ್ಲಿಕ್ಕೆ, ಒಂದು ಧಾರ್ಮಿಕ ನೆಲೆಗಟ್ಟಾಗ್ಲಿಕ್ಕೆ, ಧಾರ್ಮಿಕ ಬೆಳೆ ಕೊಡಲಿಕ್ಕೆ ಕಾರಣೀಕರ್ತ ಹೇಳಿದ್ರೆ ಪರಮ ಪೂಜ್ಯ ಮುರುಗೇಂದ್ರ ಅಪ್ಪಾಜಿ ಅಂತ ಹೇಳಿ ಇಷ್ಟಪಡ್ತೀನಿ. ಇಲ್ಲಿ ಬಸವ ಪುರಾಣ ಮಾಡಿದ್ವಿ ನಾವು. ನಾವು ಭೂತೋನ ಭವಿಷ್ಯತ್ ಅಂತ ಬಸವ ಪುರಾಣ ಆಯ್ತು. ಯಾರು ಯಾರು ಮಾಡಕ್ ಸಾಧ್ಯ? ಒಂದೊಂದು ಲಕ್ಷ ಮಂದಿ ಸಾಮೂಹಿಕ ವಿವಾಹ ದಿವಸ ಒಂದು ಲಕ್ಷ ಮಂದಿ ಸೇರಿದ್ರು. ಇದರಲ್ಲಿ ಸುಮಾರು ಒಂದು ತಿಂಗಳ ಕಾಲ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮಂದಿ ಊಟ ಪ್ರಸಾರ ಮಾಡ್ತಿದ್ರು. ಸಾಮಾನ್ಯ ಕೆಲಸ ಅಲ್ಲ. ಮುನವಳ್ಳಿ ಅವ್ರ ಮನಸ್ಸು ಮಾಡಿ ನಾವೆಲ್ಲ ಸಾಧ್ಯ ಇದೆ. ಈ ಕಡೆ ಇವತ್ತು ಹಾನಗಲ್ ಗುರುಕುಮಾರೇಶ್ವರ ಆಶ್ರಮ.
ಇವಾಗ ಏನಾಗಿದೆ, ಬೆಳಗಾವಿಯ ಸುವರ್ಣಸೌಧದಲ್ಲಿ ಏನು ಚಳಿಗಾಲ ಅಧಿವೇಶನ ನಡೀತಾ ಇದೆ, ಈ ಅಧಿವೇಶನದಲ್ಲಿ ಭಾಗವಹಿಸ್ತಕ್ಕಂಥ ಶಾಸಕರುಗಳಿಗೆ ಸರ್ಕಾರದಿಂದ ಒಂದು ದಿನಕ್ಕೆ ಎರಡು ಸಾವಿರದ ಐದುನೂರು ರೂಪಾಯಿ ದಿನಭತ್ಯೆ ಅಂತೇಳಿ ಕೊಡ್ತಾರೆ. ಅದಲ್ಲೇ ಈ ಸರ್ಕಾರದ ವೆಚ್ಚದಲ್ಲಿ ಅವರಿಗೆ ಉಚಿತವಾಗಿ ಊಟ ಉಪಹಾರ ಕೊಡ್ತಾರೆ. ಒಂದು ಅಧಿವೇಶನದ ಊಟದ ಖರ್ಚು ಸರಾಸರಿ ಎರಡು ಕೋಟಿ ಅರವತ್ತು ಲಕ್ಷ ರೂಪಾಯಿ ಆಗುತ್ತೆ ಬರೀ ಶಾಸಕರ ಊಟದ್ದು. ಅದಕ್ಕೆ ನಾವೇನು ಮಾಡಿದೀವಪ್ಪ, ಈ ಸರ್ಕಾರಕ್ಕೆ ನಷ್ಟ ಆಕೈತೆ ಅಂತ ಹೇಳ್ತಾರೆ, ಮಾನ್ಯ ಉಚ್ಚ ನ್ಯಾಯಾಲಯ ಪೀಠ ಧಾರವಾಡ ಇಲ್ಲೇ ಒಂದು ರಿಟ್ ಪಿಟಿಷನ್ ತರದಕ್ಕೆ ಆ ಸರ್ಕಾರದ ನಷ್ಟವನ್ನು ಭರಿಸಿಕೊಳ್ಳಲು ಮತ್ತು ನ್ಯಾಯ ಹಾಗೂ ಸಮಾನತೆಯ ಸಲುವಾಗಿ ನಾವು ಧಾರವಾಡ ಉಚ್ಚ ನ್ಯಾಯಾಲಯ ಪೀಠದಲ್ಲಿ ಒಂದು ಅರ್ಜಿ ದಾಖಲು ಮಾಡಿದ್ದೀವಿ. ನಮ್ಮದ ಏನಪ್ಪಾ ಪ್ರೇಯರ್ ಅಂದ್ರೆ ಈ ಎರಡು ಸಾವಿರದ ಆರರಿಂದ ಏನು ಅಧಿವೇಶನಗಳಾಗಿದ್ದಾವೋ ಆ ಅಧಿವೇಶನದಲ್ಲಿ ಏನು ದಿನಭತ್ಯೆ ಪಡ್ಕೊಂಡಿದ್ದಾರೋ ಅವ್ರ ದಿನಭತ್ಯೆಗಳನ್ನೆಲ್ಲ ವಾಪಸ್ ಸರ್ಕಾರ ತುಂಬಿಸ್ಕೋಬೇಕು. ಒಂದ್ ವೇಳೆ ಯಾರಾದರೂ ಶಾಸಕರು ಮಾಜಿ ಆಗಿದ್ರಂದ್ರೆ ಅವ್ರ ಪಿಂಚಣಿಯಲ್ಲಿ ಮುರ್ಕೋಬೇಕು, ಯಾರಾದರೂ ಸತ್ತು ಹೋಗಿದ್ರು ಅಂದ್ರೆ ಅವ್ರ ಹೆಂಡ್ರಿಗೆ ಕೊಡುವಂಥ ಪಿಂಚಣಿಯಲ್ಲಿ ಮುರ್ಕೋಬೇಕು. ಮತ್ತು ಒಂದ್ ವೇಳೆ ಸರ್ಕಾರ ಅದನ್ನು ಮುರ್ಕೊಳ್ಳದೆ ಇದ್ದಲ್ಲೇ, ವಾಪಸ್ ತುಂಬಿಸ್ಕೊಳ್ಳದೆ ಇದ್ದಲ್ಲೇ ಇದಕ್ಕೆ ಅಧಿಕಾರಿಗಳೇ ಹೊಣೆ. ಯಾಕಂದ್ರೆ ಅಧಿವೇಶನ ಸಮಯದಲ್ಲಿ ಊಟ ಉಪಹಾರ ನೀಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ವಿಧಾನಸಭೆ ಕಾರ್ಯದರ್ಶಿಗಳು ಬರೆದು ಕೊಟ್ಟಿದ್ದಾರೆ ಲಿಖಿತವಾಗಿ. ಆದ್ರಿಂದ ನಾವು ಕೋರ್ಟ್ಗೆ ಏನು ಪ್ರೇಯರ್ ಮಾಡಿದ್ವಿ ಅಂದ್ರೆ ಶಾಸಕರುಗಳ ಕಡೆಯಿಂದ ವಾಪಸ್ ತುಂಬಿಸ್ಕೋಬೇಕು ಒಂದು, ಇಲ್ಲಾಂದ್ರೆ ಅಧಿಕಾರಿಗಳಿಂದ ಈ ಎರಡ್ ಸಾವಿರದ ಆರರಿಂದ ಊಟಕ್ಕೆ ಎಷ್ಟು ವೆಚ್ಚ ಆಯ್ತು ಆ ಹಣವನ್ನ ಅಧಿಕಾರಿಗಳ ವೇತನದಲ್ಲಿ ಮುರ್ಕೊಳ್ಬೇಕು. ಅದಲ್ಲೇ ಮುಂದಿನ ಒಂದು ಅಧಿವೇಶನದಲ್ಲಿ ದಿನಭತ್ಯೆ ಮಾತ್ರ ಕೊಡಬೇಕು, ಊಟ ಮಾಡುವಂತ ವ್ಯವಸ್ಥೆ ಮಾಡಬಾರ್ದು ಇಲ್ಲಿ. ಯಾಕಂದ್ರೆ ಅಲ್ಲಿ ಊಟ ಉಪಹಾರ ಕೊಟ್ರೆ ಮಾನ್ಯ ಸದಸ್ಯರು ಸಚಿವರು ಅಲ್ಲದೆ ಅವ್ರ ಹಿಂಬಾಲಕರು ಒಂದು ಐವತ್ತು ಜನ ಇರ್ತಾರೋ, ಅವ್ರ ಸ್ನೇಹಿತರು ಬಂದಿರ್ತಾರೋ, ಅವ್ರ ಮಕ್ಕಳು, ಅವ್ರ ಮನೆಯಾಗಿನ ಕುಟುಂಬದವ್ರು ಬಂದು ಇಲ್ಲಿ ಊಟ ಮಾಡುವಂತ ಸಾಧ್ಯತೆಗಳಿದಾವೆ. ಎಲ್ಲ ಆರ್ಥಿಕ ಹೊಣೆ ಆಕೈತಿ ಮತ್ತು ಅಧಿಕಾರಿಗಳಿಗೆ ಇದನ್ನ ಮಾಡಕ ಬಹಳ ತೊಂದರೆ ಆಗ್ತೈತಿ. ಈ ರೀತಿ ನಾವೊಂದು ಆ, ಮನವಿಯನ್ನ ಉಚ್ಚ ನ್ಯಾಯಾಲಯ ಪೀಠಿಕ ರಿಟ್ ಪಿಟಿಷನ್ ಮಾಡಿ ಕೊಟ್ಟಿದ್ದೀವಿ. ನಿನ್ನಿನ ದಿವಸ ಅದು ಏಳ್ನೂರ ತೊಂಬತ್ತೊಂಬತ್ತನೇ ನಂಬರ್ ಅದು ವಿಚಾರಣೆಗೆ ಬಂತು. ನಮ್ಮ ಪರವಾಗಿ ನ್ಯಾಯವಾದಿಗಳಾದಂಥ ಬೆಂಗಳೂರಿನ ಶ್ರೀ ಅಮೃತೇಶ್ ವಕೀಲರು ಹಾಗೂ ದೀಕ್ಷಾ ಅಮೃತೇಶ್ ಅವರು ವಕಾಲತ್ತು ಹಾಕಿದ್ರು. ಅದು ನ್ಯಾಯಾಲಯದಲ್ಲಿ ವಿಚಾರಣೆ ಬಂದಾಗ ಸರ್ಕಾರ ಕೋರ್ಟ್ ಏನ್ ಮಾಡಿತಪ್ಪ ಅಂದ್ರೆ ಆ, ಸರ್ಕಾರಕ್ಕೆ ನೋಟಿಸ್ ತೆಗೆದಿದೆ. ಭೀಮಪ್ಪ ಗಡಾದವರು ಈ ರೀತಿ ಒಂದು ಮನವಿ ಕೊಟ್ಟಿದ್ದಾರೆ ಕೋರ್ಟ್ಗೆ, ಇದಕ್ಕೆ ನಾವು ರಿಪ್ಲೈ ಮಾಡಿರ್ತೇವೆ, ನೋಟಿಸ್ ಕೊಟ್ಟೈತಿ. ಇನ್ನ ಮುಂದಿನ ವಿಚಾರಣೆ ದಿನಾಂಕದಿಂದ ವಿಚಾರಣೆ ಮಾಡಿ ಸರ್ಕಾರ ಕೋರ್ಟ್ ಆದೇಶ ಮಾಡ್ತೇನೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಮಗೇನು ಸಮಾಧಾನ ಇದೆಯಪ್ಪ, ನ್ಯಾಯಾಲಯದಿಂದ ನ್ಯಾಯ ಸಿಕ್ಕ ಇವತ್ತ ಮುಂದಿನ ಅಧಿವೇಶನದಲ್ಲಿ ಶಾಸಕರುಗಳಿಗೆ ಕೊಡ್ತಕ್ಕಂಥ ಊಟ ಉಪಹಾರ ನಿಲ್ತೈತೆ ಅಂತ ಒಂದು ಸಂತೋಷ ಆಗ್ತಾ ಇದೆ. ಭೀಮಪ್ಪ ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.